ಕಾಂಗ್ರೆಸ್ ಪಕ್ಷದಲ್ಲಿ ಯಾರ್ಯಾರು ದುಡಿದಿದ್ರೋ ಬೇಕು ಅಂತ ಅವ್ರಿಗೆ ಟ್ರಬಲ್ ಕೊಟ್ಟಿದ್ದಾರೆ. ನನ್ನ ಮುಂದೆ ಅಂತ ಆಟಗಳೆಲ್ಲ ನಡೆಯಲ್ಲ. ವಾರ್ನ್ ಮಾಡಿದ್ದೀನಿ, ಮಾಧ್ಯಮದ ಮುಂದೆ ಮಾತಾಡೋದು ಸರಿ ಇಲ್ಲ. ನಾನು ಖಡಕ್ ಎಮ್ ಎಲ್ ಎನೇ, ನನ್ನ ಪಬ್ಲಿಕ್ಕಲ್ಲಿ ಆಫೀಸರ್ಸ್ನ ಬೆಂಡೆತ್ತಲ್ಲ ಅಷ್ಟೇ. ಪಬ್ಲಿಕ್ಕಲ್ಲಿ ಏನಂದ್ರೆ ಯಾರಿಗೆ ಗೌರವ ಕೊಡಬೇಕು, ಬಟ್ ಕೆಲಸ ಮಾಡಲಿಲ್ಲ ಅಂದರೆ ಕಂಟ್ರೋಲ್ ಮಾಡೋದು ನನಗೆ ಗೊತ್ತಿದೆ.
ಇಲ್ಲ ಸರ್, ಅಧಿಕಾರಿ
ನಾನು ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಈ ಸಲ ಕಂಪ್ಲೀಟ್ ಸ್ವೀಪ್ ಮಾಡಿ ಮಾತಾಡ್ತೀನಿ. ಝೆಡ್ ಪಿ ಟಿ ಪಿಯಲ್ಲಿ ಸ್ವೀಪ್ ಮಾಡಿ ನಾನೇನು ಅಂತ ಪ್ರೂವ್ ಮಾಡ್ತೀನಿ. ಈಗ ರಾಜಕಾರಣ ಹೊಸದು, ಚಿಕ್ಕ ಹುಡುಗ, ಏನು ಗೊತ್ತಿಲ್ಲ, ಕರೆಕ್ಟು. ತುಂಬ ದೊಡ್ಡವ್ರು ಯಾಕೆ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳಲಿಲ್ಲ? ನಾನು ಚಿಕ್ಕವನೇ. ಮೋಸ್ಟ್ಲಿ ನನಗೆ ರಾಜಕಾರಣ ಗೊತ್ತಿದ್ರೆ ಬೆಂಗಳೂರು ಸದಾಶಿವನಗರದಲ್ಲೇ ಇರ್ತಿದ್ದೇನೋ, ಗೊತ್ತಿಲ್ಲ, ಅದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಕನಗಾನ್ಕೊಪ್ಪದವರು ನನಗೆ ಬಂದು ಅರ್ಜಿ ಕೊಟ್ಟಿದ್ದಾರೆ. ಕನಗಾನ್ಕೊಪ್ಪದಲ್ಲಿ ಒಬ್ಬರು ಪ್ರಭಾವಿ ಒಬ್ಬರು ಕ್ರಷರ್ಗೆ ನೋಡಿ, ಮತ್ತೊಮ್ಮೆ ನಾನು ತಮ್ಗೆಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ತಾವು ದಾಖಲೆಗಳನ್ನ ತೆಗೀರಿ. ನಾನು ಶಾಸಕನಾದಾಗಿಂದ ಒಂದು ಕ್ರಷರ್ಗೂ ನಾನು ಪರ್ಮಿಷನ್ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಪಾಯಿಂಟ್ ಒನ್, ನಾನು ಅದರಲ್ಲಿ ಸ್ಟ್ರಾಂಗ್ ಆಗಿದ್ದೀನಿ. ಆದರೆ ಕನಗಾನ್ಕೊಪ್ಪದ ಹತ್ರ ನಾಲ್ಕು ವರ್ಷಗಳ ಹಿಂದೆ ಒಬ್ಬರು ಪ್ರಭಾವಿಗಳು, ಇವತ್ತು ರಾಜಕಾರಣದ ಒಂದು ಪಕ್ಷದಲ್ಲಿ ಪ್ರಭಾವಿಗಳು, ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅವ್ರ ಶ್ರೀಮತಿಯವರ ಹೆಸರಲ್ಲಿ. ಈಗ ಅಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅವ್ರು ಹೊರಡ್ತಿದ್ದಾರೆ, ಸ್ಥಳೀಯವಾಗಿ ವಿರೋಧ ಇದೆ. ನೋಡಿ, ಕನಗಾನ್ಕೊಪ್ಪದವ್ರು ಕೊಟ್ಟಿರೋ ಅರ್ಜಿ ನನಗೆ ಕಂಪ್ಲೀಟ್, ನನಗೆ ಡೀಟೇಲ್ಸು ಇಷ್ಟು ಜನ ಸೈನ್ ಹಾಕಿ ಕೊಟ್ಟಿರೋದು ಇದೆ, ಒಂದು ನೂರು ಜನ, ಇಷ್ಟು ಜನ. ಈಗ ನಾನು ಈ ಕ್ರಷರ್ನ ಯಾವುದೇ ಕಾರಣಕ್ಕೆ ಸ್ಟಾರ್ಟ್ ಆಗಕ್ಕೆ ನಾನು ಬಿಡಲ್ಲ. ಈಗ ಡಿ ಸಿ ಅವ್ರಿಗೂ ಪತ್ರ ಬರೀತೀನಿ, ಮೈನಿಂಗ್ಸ್ ಅವ್ರಿಗೂ ಹೇಳಿ ನಿಲ್ಲಿಸ್ತೀನಿ. ಸ್ಥಳೀಯವಾಗಿ ವಿರೋಧ ಇದ್ರೆ ನಾನು ಯಾಕೆ ನಡ್ಸಕ್ ಬಿಡ್ಲಿ? ಸೊ ಇದನ್ನು ಇಮಿಡಿಯೇಟ್, ಬಟ್ ಇದು ಸ್ಟಾರ್ಟ್ ಆಗಿಲ್ಲ, ಬಟ್ ಪರ್ಮಿಷನ್ ಕೊಟ್ಟಿರೋದು ನಾಲ್ಕು ವರ್ಷದಿಂದ. ಸೊ ಅದನ್ನ ನಾನು ನಿಲ್ಲಿಸೋ ಪ್ರಯತ್ನ ಪಡ್ತೀನಿ. ಏನಾಗಿದೆ ನೋಡಿ, ಇಲ್ಲಿ ದಾರಿ ಮಾಡ್ಕೊಳಕ್ ಹೋಗಿದ್ದಾರೆ, ಈಗ ಅದೇ ವಿರೋಧ ವ್ಯಕ್ತಪಡಿಸಿದ್ದು. ನಾನೀಗ ನಿಲ್ಲಿಸ್ತೀನಿ ಅದನ್ನ, ಯಾವುದೇ ಕಾರಣಕ್ಕೆ ನಿಲ್ಲಿಸ್ತೀನಿ ನಾನು
ಅಲ್ಲ ಸರ್, ಅಲ್ಲಿ ಏನಾಗಿದೆ ಅಂದ್ರೆ ಒಬ್ಬ ರೈತರ ಸೋಗಿನಲ್ಲಿ ಆ ರಸ್ತೆಯನ್ನ ನಿರ್ಮಾಣ ಮಾಡ್ಕೊಂಡು
ರಸ್ತೆನ. ಈಗ ನೋಡಿ, ರೈತರನ್ನ ಯಾಮಾರಿಸಿದಾರೆ. ಅವ್ರು ಹೇಳ್ತಾ ಇದ್ರು, ಆ ರೈತರು ನೋಡಿ, ಆ ರೈತರು ಅವ್ರ ಅರ್ಜಿ ಕೊಟ್ಟಾಗ ಹೇಳಿದ್ರು ಗೋಪಿನಾಥ್ ಅಂತ, ಅವ್ರಿಗೆ ಗೊತ್ತೇ ಇಲ್ಲ. ಅವರು ಅವ್ರು ಏನೋ ಮೋಸ್ಟ್ಲಿ ಬಿಡಿ ಅದು ಇದು ಅಂತ ಯಾಮಾರಿಸಿರ್ತಾರೆ. ಈಗ ಅವ್ರು ಗೋಪಿನಾಥ್ ಅವರೇ ಬಂದು, ಅಣ್ಣ ನನಗೆ ಗೊತ್ತಿಲ್ಲ ಅಣ್ಣ, ಅವ್ರು ಹಿಂಗೆ ಹೇಳ್ಬಿಟ್ರು ಅಂತ. ಈಗ ಅದನ್ನ ಸ್ಟಾರ್ಟ್ ಮಾಡಕ್ ಬಿಡಲ್ಲ, ಯಾಕೆಂದ್ರೆ ತುಂಬಾ ಕಡೆ ಸಮಸ್ಯೆ. ನಾನಾದ್ರೆ ಯಾವುದೇ ಪೊಲಿಟಿಕಲ್ ಪ್ರೆಷರ್ಗೆ ನಾನು ಬಗ್ಗಲ್ಲ ಸರ್. Thank you so much.
sir, ನೀವು ಅಧಿಕಾರಕ್ಕೆ ಬಂದಾದ್ಮೇಲೆ ಯಾವ ಕ್ರಷರ್ಗೂ ಅನುಮತಿ ಕೊಟ್ಟಿಲ್ಲ ಅಂತ ಹೇಳ್ತೀರಿ. ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ. ಓನ್ಲಿ ಡೆವಲಪ್ಮೆಂಟ್, ಓನ್ಲಿ ಡೆವಲಪ್ಮೆಂಟ್. ನಾನು ಅವ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಮಾತಾಡಲ್ಲ.
ಮತ್ತೆ ಗೌಡಗೆರೆ ಪಂಚಾಯಿತಿ P D O Lokesh ವಿರುದ್ಧ ತುಂಬಾ ಆರೋಪಗಳು
P D O ಆರೋಪಗಳು.
ಎಸ್ ಎಸ್ ನೋಡಿ, ಈಗ ಗೌಡಗೆರೆ ಪಂಚಾಯತಿ ಒಂದು ರಾಜಕಾರಣನೂ ಮಾತಾಡ್ತೀನಿ ಇಲ್ಲಿ.
ಬರ್ತಾ ಇದಾವೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರ?
ಗೌಡಗೆರೆ ಪಂಚಾಯತಿ ಬಿ ಜೆ ಪಿಯವ್ರ ಹಿಡಿತದಲ್ಲಿದೆ. ಅವ್ರೇನಾಗ್ಬಿಟ್ಟಿದೆ, ಪಾಪ ಕಾಂಗ್ರೆಸ್ ಪಕ್ಷದಲ್ಲಿ ಯಾರ್ಯಾರು ದುಡಿದಿದ್ರೋ ಬೇಕು ಅಂತ ಅವ್ರಿಗೆ ಟ್ರಬಲ್ ಕೊಟ್ಟಿದ್ದಾರೆ. ನನ್ನ ಮುಂದೆ ಅಂತ ಆಟಗಳೆಲ್ಲ ನಡೆಯಲ್ಲ. ನಾನು ವಾರ್ನ್ ಮಾಡಿದ್ದೀನಿ, ಸರಿಪಡಿಸ್ತೀನಿ. ಮಾಧ್ಯಮದ ಮುಂದೆ ಮಾತಾಡೋದು ಸರಿ ಇಲ್ಲ. ನಾನು ಖಡಕ್ ಎಮ್ ಎಲ್ ಎನೇ, ನನ್ನ ಪಬ್ಲಿಕ್ಕಲ್ಲಿ ಆಫೀಸರ್ಸ್ನ ಬೆಂಡೆತ್ತಲ್ಲ ಅಷ್ಟೇ ಅಲ್ವಾ? ಇಲ್ಲಾಂದ್ರೆ ನಾನು ಸುಮ್ ಸುಮ್ಮನೆ ಕೇರ್ ಪಬ್ಲಿಕ್ಕಲ್ಲಿ ಏನಂದರೆ ಯಾರಿಗೆ ಗೌರವ ಕೊಡಬೇಕು, ಬಟ್ ಕೆಲಸ ಮಾಡಲಿಲ್ಲ ಅಂದರೆ ಕಂಟ್ರೋಲ್ ಮಾಡೋದು ನನಗೆ ಗೊತ್ತಿದೆ.
ಇಲ್ಲ ಸರ್, ಅಧಿಕಾರಿಗಳೇ ನಿಮ್ ಜೊತೆ
ಇಲ್ಲ, ಎಲ್ಲ ಸರಿ ಹೋಗುತ್ತೆ. ಇದೊಂದು ಹೊಸ ಪ್ರಯೋಗ. ಯಾವ ಎಮ್ ಎಲ್ ಎನು ಹಿಂಗೆ ಹಳ್ಳಿಗೆ ಬಂದಿಲ್ಲ. ಪಾಪ ಆಫೀಸರ್ಸ್ಗೂ ಆಫೀಸರ್ಸ್ಗೂ ಮೊದಲನೇ ಸಲ ಏನಪ್ಪ ಇದು ಅಂತ ಅನಿಸ್ತಿದೆ.
ಇವರು ಪಂಚಾಯತಿನೂ ಸಹ ಅದಕ್ಕೆ ಅನುಮತಿ ಕೊಟ್ಟಿಲ್ಲ ಅಂತಂದು ಹೇಳ್ತಾರೆ. ತಾವು ಏನ್ ಮಾ ಅದ್ರ
ಮಾಹಿತಿ
ನಾನು ಜೆ ಡಿ ಎಸ್ನ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ರೆಡ್ಡಿ ಅಣ್ಣವ್ರು, ಕೆ ಆರ್ ರೆಡ್ಡಿ ಅಣ್ಣ, ಜಿಲ್ಲಾಧ್ಯಕ್ಷರೆಲ್ಲ ಮಾತಾಡಿ, ಅಣ್ಣ ಅದೇನು ಜೆ ಡಿ ಎಸ್ ಮುಖಂಡರದ್ದು ಇದಾಗಿತ್ತು, ನಾನು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅರೆಸ್ಟ್ ಮಾಡಿಸ್ತೀನಿ ಅಣ್ಣ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅದ್ರ ಪ್ರಕಾರ ಟೀಮ್ಸ್ ಎಲ್ಲ ರಚಿಸಿ ನಾವು ಟ್ವೆಂಟಿ ಫೋರ್ ಅವರ್ಸಲ್ಲಿ ಇಬ್ಬರನ್ನ ಸಸ್ಪೆಕ್ಟ್ನ ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸಿದೀವಿ ಸರ್. ಆದರೆ ಅದು ಆ ವಿಚಾರ ಏನು ಅಂತ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ವಿಚಾರಿಸ್ತೀನಿ. ಐದು ದಿನ
ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರ್ತಿದೆ, ಯಾವ ರೀತಿ ತಯಾರಿ ಮಾಡ್ತಾರೆ?
ನಾನು ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಈ ಸಲ ಕಂಪ್ಲೀಟ್ ಸ್ವೀಪ್ ಮಾಡಿ ಮಾತಾಡ್ತೀನಿ. ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಆ ಸೋಲಿಂದ ನಾನು ಕಲ್ತಿದ್ದೀನಿ. ಝೆಡ್ ಪಿ ಟಿ ಪಿಯಲ್ಲಿ ಸ್ವೀಪ್ ಮಾಡಿ ನಾನೇನು ಅಂತ ಪ್ರೂವ್ ಮಾಡ್ತೀನಿ. ಈಗ ರಾಜಕಾರಣ ಹೊಸದು, ಚಿಕ್ಕ ಹುಡುಗ, ಏನು ಗೊತ್ತಿಲ್ಲ, ಕರೆಕ್ಟು. ತುಂಬ ದೊಡ್ಡವ್ರು ಯಾಕೆ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳಲಿಲ್ಲ? ನಾನು ಚಿಕ್ಕವನೇ. ಮೋಸ್ಟ್ಲಿ ನನಗೆ ರಾಜಕಾರಣ ಗೊತ್ತಿದ್ರೆ ಬೆಂಗಳೂರು ಸದಾಶಿವನಗರದಲ್ಲೇ ಇರ್ತಿದ್ದೇನೋ, ಗೊತ್ತಿಲ್ಲ, ಅದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ.
ಒಳ್ಳೇದ್ ಮಾಡ್ಬೇಕು ಸರ್.